ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ sir.
Sir, Mahindra Bolero maxi truck ಐತೆ ಗಾಡಿ ಕಳಿಸಿರೋದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 15 ಸರ್.
15. ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಆಗಿದ್ದಾರೆ ಸರ್.
ಮೂರು ಓನರ್ ಆಗಿದ್ದಾರೆ.
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎಷ್ಟಿದೆ ಸರ್, ನೋಡಿಲ್ಲ ನಾನು.
ಟೈರ್ ಕಂಡೀಷನ್ ಅಣ್ಣ?
ಟೈರು ಎಲ್ಲ ಸೀಲ್ ಟೈರ್ ಇದೆ ಸರ್ ಎಲ್ಲಷ್ಟು.
ಫಿಲ್ಟರ್ ಐತೆ?
ಹ್ಞೂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು 13 14 ಬರುತ್ತೆ ಸರ್.
13 14 ಕೊಡುತ್ತೆ.
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಟೇಪು ಇವು ಡಕ್.
Tape, box.
ಹ್ಞೂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ತಟ್ಟಿ ಎಲ್ಲ ಚೆನ್ನಾಗೈತೆ ಸರ್.
ಲೋನು ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ?
ಹ್ಞೂ ಸರ್.
ಮ್ಯಾಕ್ಸಿ ಟ್ರಕ್ ಇದು?
ಹಾಂ, ಮ್ಯಾಕ್ಸಿ ಟ್ರಕ್ ಸರ್. ಇದು ಪಂಪಿಂದ್ರ ಸರ್, ವೈರಿಂಗ್ ಅಲ್ಲ ರೀ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ ಸರ್, ಅಷ್ಟೇ ನೋಡಿರಿ.
ಫಿಟ್ಟಿಂಗ್ ಏನು ಮಾಡ್ಸಿಲ್ಲ. 2000 ಎಷ್ಟು ಮಾಡಲ್ಲ?
15 ಸರ್.
15 ಮಾಡಲ ಇದು?
ಹ್ಞೂ ಸರ್.
ರೀಪೇಂಟ್ ಮಾಡಿಸಿದ್ರೆ ಅನ್ಸುತ್ತಲ್ಲ?
ಇಲ್ಲ ಸರ್, ಸ್ವಲ್ಪ ಮುಂದೆ ಎಲ್ಲ ಕಲರ್ ಮಾಡಿಸಿದ್ದೀವಿ ಸರ್. ಗಾಡಿ ಒಟ್ಟು ಆಗಿಲ್ಲ ಸರ್, ಅಲ್ಲೇ ಅಲ್ಲೇ ಸ್ವಲ್ಪ ಟಚ್ ಆಗ್ತಿದ್ದಲ್ಲಿ.
ಹಾಂ ಹಾಂ
ಸ್ವಲ್ಪ ಎಲ್ಲ ಕಲರ್ ಶೇಡ್ ಆಯ್ತಲ್ಲ ಸರ್. ಹಂಗಾಗಿ ಎಲ್ಲ ಕಲರ್ ಮಾಡಿಸಿದ್ದೀವಿ ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ ಗಾಡಿ ಇರೋದು?
ಇದು ಮಸ್ಕಿ ಹತ್ರ ಗುಡಿಯಾಳ ಅಂತೇಳಿ ಸರ್.
ಕ್ಷೇತ್ರ ಗುಡಿಯಾಳ.
ಹ್ಞೂ ಸರ್. ಈ ನಂಬರ್ ಅಲ್ಲ ಸರ್, ಇನ್ನೊಂದು ನಂಬರ್ ಐತ್ರಿ ನಮ್ಮದು.
ಹಾಂ, ನಂಬರ್ ವಾಟ್ಸಪ್ ಮಾಡಿ ಅಣ್ಣ.
ಈ ನಂಬರ್ ಹೇಳ್ಬಿಡ್ತೀನಿ ಸರ್, ಸರ್ ಹೊಡ್ಕೊಂತೀರಾ?
ರೀ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
4.5 ಹೇಳ್ತಿದ್ದೀವಿ ಸರ್.
4.5 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
4.5. ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಸರ್, ನಿಮ್ಮ ಕಡೆಯಿಂದ ಬಂದ್ರೆ ಒಂದು 5,000 ಹೆಚ್ಚು ಕಡಿಮೆ ಮಾಡಿ ಬಿಡ್ತೀನಿ ಸರ್.
ನಿಮ್ಮ ಕಡೆ ಬರೀ ಒಂದು 5,000 ಬಿಡ್ತೀರಾ?
ಹ್ಞೂ ಸರ್.
ಇವಾಗ 4.5 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಇವಾಗ 4.5. 2015, ಓನರ್ ಎಷ್ಟಂದ್ರೆ?
ಓನರ್ ಮೂರನೇ ಓನರ್ ಸರ್.
ಮೂರನೇ ಓನರ್.
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಎಲ್ಲ ರನ್ನಿಂಗ್ ಐತೆ. 4.5, ಒಂದು 5,000 ಬಿಡ್ತೀರಾ?
ಹ್ಞೂ ಸರ್. ನಂಬರ್ ಅದು ಹೇಳ ಸರ್.
Okay okay.
Number ಹೇಳ.